ಘಾಟಲ್ಲಿ ಸಾಕಾಗಿದೆ. ಓಹೋ ಗುರು, ಏನು ಗುರು ಇದು? ವನ್ಯಪ್ರಾಣಿಗಳು ಕೂಡಿದ ಕಾಡು ಆಶ್ರಯ ನೀಡುತ್ತದೆ. ಈ ಕಡೆ ಸೇತುವೆ, ಈ ಕಡೆ ಝರಿ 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 ಝರಿ. ಓಹೋ, ಇದೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಹೊತ್ತಿಂದ ಟ್ರಾವೆಲ್ ಮಾಡಿದ್ರೆ ಇದೊಂದು ಈ ಥರ ನದಿ ಥರ ಕಾಣಿಸಿದ್ದು ಇದು ಫಸ್ಟ್ ಟೈಮು ಈ ಇದರಲ್ಲಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಮ್ಮ kukke subramanya bike ride ಸೀರೀಸ್ನ ಎರಡನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ಮೊದಲನೇ ವಿಡಿಯೋ ನೋಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ನೋಡಿ, ಈ ಕಡೆ ಲಿಂಕ್ ಹಾಕಿರ್ತೀನಿ. ಸೊ ಇವಾಗ ನಾನು Bisle Ghat view point ನ ಮುಗಿಸ್ಕೊಂಡು ಕುಕ್ಕೆ ಕಡೆಗೆ ನಮ್ಮ ಪಯಣವನ್ನು ಬೆಳೆಸ್ತಿದ್ದೀನಿ. ಜೊತೆಗೆ ನಮ್ಮ ಫ್ರೆಂಡು ಕೂಡ ಜಾಯ್ನ್ ಆಗಿದ್ದಾರೆ. ನಮ್ಮ ಫ್ರೆಂಡು ಅಂದರೆ ಇಲ್ಲಿ ಟ್ರಾವೆಲ್ ಫ್ರೆಂಡು. ನೀವು ಫಸ್ಟ್ನೇ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇದು ನಾನು ಫಸ್ಟು ಟೈಮು ಆ Bisle Ghat ವ್ಯೂ ಪಾಯಿಂಟಿಂದ ಮುಂದಕ್ಕೆ ಬರ್ತಾ ಇರೋದು. ಯಾವಾಗಲೂ ಅಲ್ಲೇ ಮಾಮೂಲಿ ವ್ಯೂ ಪಾಯಿಂಟ್ ನೋಡ್ಕೊಂಡು ಹಂಗೆ ರಿಟರ್ನ್ ಹೊರಟೋಗ್ತಾ ಇದೆ. ಬನ್ನಿ, ಆದರೂ ಬಿಸಿಲು ಸಿಕ್ಕಾಪಟ್ಟೆ ಗುರು. ಸ್ನೇಹಿತರೆ, ಇವಾಗ ನೋಡಿ ಯಾವ ಥರ ಇದೆ, ಫುಲ್ಲು ದಟ್ಟ ಕಾಡು. ನೀವು ಅದೇ ಮಾನ್ಸೂನ್ ಟೈಮಲ್ಲಿ ಬಂದರೆ ಇದೊಂಥರ ನಿಮಗೆ ಭಯಾನಕವಾಗಿ ಕಾಣಿಸ್ತದೆ. ಫುಲ್ಲು ಕಪ್ಪು ಕಾರ್ಮೋಡಗಳು ಇರ್ತಾವಲ್ವಾ, ಸೊ ಅದೊಂಥರ ಇನ್ನೂ ಕತ್ಲೆ ಕತ್ಲೆ ಕಾಣಿಸ್ತದಲ್ಲ, ಸೊ ಭಯಾನಕವಾಗಿರ್ತದೆ. ಅಷ್ಟೇ ಚೆನ್ನಾಗಿ ಗಾಡಿ ಓಡ್ಸೋಕ್ಕೂ ಚೆನ್ನಾಗಿರ್ತದೆ. ಇವಾಗಲೂ ಕೂಡ ಚೆನ್ನಾಗಿದೆ, ಇವಾಗೇನು ಚೆನ್ನಾಗಿಲ್ಲ ಅಂತಲ್ಲ. ಬಟ್ ಬಿಸಿಲಿದೆಯಲ್ಲ, ಅದಕ್ಕೆ ಸ್ವಲ್ಪ ಸುಮಾರಾಗಿ ಕಾಣಿಸ್ತಾ ಇದೆ. ಬಟ್ ಎಲ್ಲ ನೀರೆಲ್ಲ ಖಾಲಿ ಖಾಲಿ ಆಗ್ಬಿಟ್ಟು ನೀರು ಹರಿಯೋ ಕಡೆ ಎಲ್ಲ ಬರೀ ಬಂಡೆಗಳು ಕಾಣಿಸ್ತಾ ಇದೆ ಹೊರತು ನೀರಂತೂ ಇಲ್ಲ. ಓಹೋ ಹೋ ಹೋ, ಸಿಂಹ ಸಿಂಹ ನೋಡಿ, ಸಿಂಹ ಹೆಂಗೋಯ್ತು ರಾಜಾರೋಷವಾಗಿ. ಹೊಯ್ ಹೊಯ್ ಹೊಯ್. ಓಹೋ, ಏನು ಬಿಸಿಲು, ಏನು ಮರ ನೋಡಿ ಎಷ್ಟೆಷ್ಟು ದೊಡ್ಡದೇ ನೋಡಿ. ಈ ಥರ ಇರೋ ಕಡೆ ಎಲ್ಲ ನೀರು ಹರಿತದೆ. ಬಟ್ ಇವಾಗ ನೀರು ಸೌಂಡು ಇಲ್ಲ, ಏನೂ ಇಲ್ಲ, ಎಲ್ಲ ಬರಿದು ಹೋಗಿದೆ ನೀರು. ಅಲ್ಲಲ್ಲೇ ಈ ಥರ ಮರಗಳು ಬಿದ್ದಿರೋದು ಸರ್ವೇ ಸಾಮಾನ್ಯ ಘಾಟ್ ಸೆಕ್ಷನ್ಗಳಲ್ಲಿ. ಓಹೋ, ಅಲ್ಲಿ ನೋಡಿ, ಏನೋ ವ್ಯೂ ಪಾಯಿಂಟ್ ಥರ ಕಾಣಿಸುತ್ತೆ ನಮ್ಗೆ ಇವಾಗ. ನೋಡಿ, ನಾನು ಹೇಳೋದ್ನಲ್ಲ, ಫುಲ್ಲು ಬ್ಲೂಸ್. ಅದೇನು ಯಾವ ರೇಡಿಯೇಷನ್ ಇರ್ತದ ಏನೋ ಅಂತ ಗೊತ್ತಿಲ್ಲ. ನೋಡಿ ಅಲ್ಲಿ ಯಾವ ಥರ ಒಂಥರ ಬ್ಲೂಯಿಸ್ ಕಾಣಿಸ್ತಾ ಇದೆ ತಾನೆ.
ಅದರಿಂದ ಮೇಲ್ಗಡೆಯಿಂದ ಹರ್ಕೊ ಬರ್ತದೇನೋ. ಏ ಬೆಟ್ಟಕ್ಕೆ ಹೆಸರೇನಾರು ಇದೆಯಾ ಇದು?
ಹೆಸರು ಗೊತ್ತಿಲ್ಲ ಅನ್ಕೋತೀನಿ, ನಂಗೆ ಗೊತ್ತಿಲ್ಲ.
ಅಲ್ಲೆಲ್ಲ ಏನೋ ನೀರಂಗೆ ಕಾಣಿಸ್ತದಲ್ವಾ? ಸರಿ, ಏನು ದೈತ್ಯಾಕಾರವಾಗೋದು ಬ್ರೋ. ಓ ಏನು ಯಾವ ಕಡೆ ನೋಡಿದ್ರು ಫುಲ್ಲು ಬೆಟ್ಟನೇ, ನನ್ನ ಕಡೆನೇ ಇದಿಲ್ಲ. ಹಾಂ, ಇವಾಗ ನೋಡಿ ನಮಗೆ Bisle Ghat view point ಕಾಣಿಸ್ತದೆ, ಇಲ್ಲೂ ಕಾಣಿಸೋದು ಚೆನ್ನಾಗಿದೆ ನೋಡಿ. ಅಲ್ಲಲ್ಲಲ್ಲ ಈ ಥರ ವ್ಯೂ ಪಾಯಿಂಟ್ಸ್ಗಳು ಸಿಗ್ತಾ ಇರ್ತವೆ ಗುರು. ಸ್ನೇಹಿತರೆ ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇದೆ ಪೀಕ್ಗಳು, ಲಿಂಗು ಥರ ಕಾಣಿಸ್ತಾ ಇದೆ. ವನ್ಯಪ್ರಾಣಿಗಳು ಕೂಡಿದ ಕಾಡು ಆಶ್ರಯ ನೀಡುತ್ತದೆ. ಇಲ್ಲಿ ನೋಡಿ, ಮತ್ತೆ ವನ್ಯ ಪ್ರಾಣಿಗಳಿವೆ ಅಂತ. ನಮಗೆ ಕೋತಿ ಬಿಟ್ರೆ ಯಾವ ಪ್ರಾಣಿನೂ ಕಾಣಿಸ್ಲಿಲ್ಲ. ಹಾ ಅದಕ್ಕೆ ಸುಮ್ಮನೆ ನಿಲ್ಲಿಸ್ದೆ. ಏ ಸ್ನೇಹಿತರೆ, ಹಂಗೆ ಬರ್ಬೇಕಾದ್ರೆ ಬಿಸ್ಲೆಘಾಟಿಂದ, ಸೊ ಬಿಸ್ಲೆಘಾಟಲ್ಲಿ ಕುಕ್ಕೆಗೆ ಹೋಗ್ಬೇಕಾದ್ರೆ ಹಾಗೆ ಒಂದು ಸಣ್ಣ ಜರಿ ಕಾಣಿಸ್ತು ಗುರು. ಅಷ್ಟು ಹೊತ್ತಿಂದ ಇದೊಂದೇ ಜರಿ ಕಾಣಿಸಿದ್ದು. ಸೊ ಅದಕ್ಕೆ ನಿಲ್ಲಿಸ್ದೆ, ನಿಮಗೂ ತೋರ್ಸೋಣ ಅಂತ. ನೋಡಿ ಈ ಥರ ಇದೆ, ಏನು ಜಾಸ್ತಿ ಏನು ಗೊತ್ತಲ್ಲ, ಬಟ್ ಸಣ್ಣಕ್ಕಿದೆ, ಚೆನ್ನಾಗಿದೆ. ಇದು ಹಾಸನ ಪ್ರಾದೇಶಿಕ ವಿಭಾಗ ನೋಡಿ, ಇದು ಹಾಸನಕ್ಕೆ ಸೇರ್ಕೊಳ್ತದೆ, ಸಕಲೇಶ್ಪುರ ತಾಲೂಕು ಹಾಸನಕ್ಕೆ ಸೇರ್ಕೊಳ್ತದೆ ಇದು. ಅದಕ್ಕೆ ನಮ್ಮ ಬಿಸ್ಲೆಘಾಟು ಹಾಸನ, ಕೊಡಗು ಮತ್ತು ಮಂಗಳೂರು ಮೂರು ಜಿಲ್ಲೆಗಳ ಸಂಗಮ ಆ ಥರ ಅದು. ಈ ಥರ ಇದೆ ಗುರು. ನೀರು ಅಷ್ಟೊಂದು ಕೋಲ್ಡ್ ಏನಿಲ್ಲ, ಕೋಲ್ಡ್ ಇದೆ ಬಟ್ ಅಷ್ಟೊಂದು ಕೋಲ್ಡ್ ಇಲ್ಲ, ಕೋಲ್ಡ್ ಇದೆ ಸ್ವಲ್ಪ ಇದೆ ಅಷ್ಟೆ. ಸಣ್ಣದಾಗಿ ಹರಿತಾ ಇದೆ. ಮಳೆಗಾಲದ ಟೈಮಲ್ಲಿ ತುಂಬ ಹರಿತದೆ, ಅವಾಗ ನೋಡೋಕೆ ಇನ್ನೂ ಸಾಕಾದಾಗ ಕಾಣಿಸ್ತದೆ.
ಓಹ್, ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ, ಫುಲ್ಲು ಕತ್ಲೆ ಕತ್ಲೆ ಕತ್ಲೆ. ಇಲ್ಲ ಅದೊಂದು ತೊರೆ ಥರ ಹರಿತಾ ಇದೆ ನೋಡಿ, ಈ ಕಡೆಯಿಂದ ನೀರು ಬರ್ತದೆ, ಹೆಂಗೋಗುತ್ತೆ ನೋಡಿ. ಫುಲ್ಲು ಸ್ಟ್ರೈಟ್ ಯಾವ ಥರ ಕಾಣಿಸ್ತಾ ಇದೆ ಗುರು, ಚೆನ್ನಾಗಿದೆ ಗುರು. ಮಾನ್ಸೂನ್ ಟೈಮಲ್ಲಿ ಬನ್ನಿ ನೀವು, ಇವಾಗಲೂ ಬನ್ನಿ, ಇವಾಗಲೂ ಚೆನ್ನಾಗಿದೆ. ಮಾನ್ಸೂನ್ ಟೈಮಲ್ಲಿ ಬನ್ನಿ. ಇವಾಗ ನೋಡಿ, ಇವಾಗ ಇಲ್ಲೆಲ್ಲ ಆಟ ಆಡ್ಬೋದು, ಮಾನ್ಸೂನ್ ಟೈಮಲ್ಲಿ ಆಟ ಆಡೋಕ್ಕಾಗಲ್ಲ ಅಷ್ಟೇ. ಮತ್ತು ಇದು ಶಿರಾಡಿ ಚಾರ್ಮಾಡಿ ಘಾಟ್ಗಿಂತ ಶಾರ್ಟ್ ಡಿಸ್ಟೆನ್ಸು, ಘಾಟು ಜಾಸ್ತಿ ಇಲ್ಲ, ಬಟ್ ಇರೋ ಘಾಟಲ್ಲಿ ಸಾಕಾಗಿದೆ. ಓ ಹೋ ಗುರು, ಏನು ಗುರು ಇದು, ಹೆಂಗಿದೆ ನೋಡಿ, ಅದ್ಭುತ ಅದ್ಭುತ ಗುರು. ಅಂದೇ ಅಲ್ಲ ಅವಾಗ್ಲಿಂದ ಅದ್ಭುತ ಅಂತ, ಅದ್ಭುತ ಅಮೋಘ. ಈ ಘಾಟ್ ಸೆಕ್ಷನ್ ಅಲ್ಲಿ ಬೈಕ್ ರೈಡ್ ಮಾಡೋದೇ ಈ ಮಜಾ. ಈ ಕರ್ವ್ಸ್ಗಳು, ಓಹ್ ಏನು ಅಣ್ಣ ಹಂಗ್ ಟರ್ನ್ ಹೊಡ್ದ. ಇದೆಲ್ಲ ಇದೇನೋ ಮಾಡ್ತಾವ್ರ, ಇದನ್ನೆಲ್ಲ ಇದು ಮಾಡ್ತಾವ್ರ ಗಿಡ ಗಂಟೆಗಳನ್ನ. ಪರವಾಗಿಲ್ಲ, ಇದನ್ನ ಕೆಲಸ ಮಾಡ್ತಾರಲ್ಲ. ಇದೆಲ್ಲ ಗೌರ್ಮೆಂಟ್ ಮಾಡಿಸ್ತಾರಲ್ಲ ನೋಡಿ, ಇದೆಲ್ಲ ಬ್ಲೈಂಡ್ ಸ್ಪಾಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿಸ್ತಾ ಇದಾರೆ. ಒಳ್ಳೆ ಕಾರ್ಯ ನೋಡಿ. ಅವಾಗ್ಲಿಂದ ನಾವು ಒಂದು ವೆಹಿಕಲ್ ಈ ಕಡೆ ಪಾಸ್ ಆಗ್ಲಿಲ್ಲ, ಬರೀ ಆ ಕಡೆಯಿಂದ ಬರ್ತೀವಿ ಹೊರತು ಒಂದು ವೆಹಿಕಲ್ ಈ ಕಡೆ ಪಾಸ್ ಆಗ್ಲಿಲ್ಲ ನಾನು ನೆನಪಿದ್ದಂಗೆ. ಸ್ನೇಹಿತರೆ ನೋಡಿ, ಇಲ್ಲಿ ಅಷ್ಟು ಹೊತ್ತಿಂದ ಟ್ರಾವೆಲ್ ಮಾಡಿದ್ಕೆ ಇದೊಂದು ಈ ಥರ ನದಿ ಥರ ಕಾಣಿಸಿದ್ದು ಇದೇ ಫಸ್ಟ್ ಟೈಮು ಈ ಇದರಲ್ಲಿ. ಇದೇ ಥರ ನಮಗೆ ಕುದುರೆಮುಖಕ್ಕೆ ಹೋಗ್ಬೇಕಾದ್ರೆ ಸಿಗ್ತಾನೆ ಇರ್ತವೆ 100-100 ಮೀಟ್ರಿಗೂ. ಬಟ್ ಬಿಸ್ಲಘಟ್ಟಲ್ಲಿ ಇದೊಂದು ನೋಡಪ್ಪ, ಚೆನ್ನಾಗಿದೆ ವ್ಯೂ ಪಾಯಿಂಟು.
ಆ ಕಡೆಯಿಂದ ಕೆಳಗಿಳಿಬೋದು.
ಯಾಕಡೆ ಇಳಿಯೋದಾ?
ಬನ್ನಿ ನೋಡೋಣ. ನಮ್ಮ ಗಾಡಿಯಲ್ಲಿ ನಿಂತಿದೆ, ನಮ್ಮ ಫ್ರೆಂಡ್ ಗಾಡಿಯಲ್ಲಿ ನಿಂತಿದೆ. ಓಹೋ, ಇಲ್ಲೆಲ್ಲ ಇಳ್ದಿದ್ದಾರೆ ಅವಾಗಲೇ. ಓ, ಇಲ್ಲಿ ಆಟೋದಲ್ಲಿ ಬಂದಿದ್ದಾರಲ್ಲ, ಅವರೇ ಇರ್ಬೇಕಲ್ಲಿ. ನೋಡಿ ಈ ಥರ ಇದೆ. ಮೇಲ್ಗಡೆ ಸೇತುವೆ, ಈ ಕಡೆ ಝರಿ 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 ಝರಿ. ಓಹೋ, ಇಲ್ಲೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ಸ್ನೇಹಿತರೆ, ಇವಾಗ ಇಲ್ಲಿನ ಇದನ್ನ ಮುಗಿಸ್ಕೊಂಡು ಮತ್ತೆ ಕುಕ್ಕೆಗೆ ನಮ್ಮ ಪಯಣ ಬೆಳೆಸೋಣ ಬನ್ನಿ. ಈ ಕಡೆ ಬಂದೇ ಎಲ್ಲ ಫಸ್ಟ್ ಟೈಮ್ ಬರ್ತಾ ಇರೋದಲ್ಲ, ಮಧ್ಯ ಮಧ್ಯೆ ಏನೇನು ಸಿಗ್ತಾ ಇರುತ್ತೋ ಎಲ್ಲಾನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಬನ್ನಿ, ಇವಾಗ ನಮ್ಮ ಪಯಣವನ್ನು ಮುಂದುವರ್ಸೋಣ.
ಕುಮಾರಧಾರ ನದಿ ಇರಬೇಕು. ಸೊ ಮತ್ತೆ ಇನ್ನೊಂದೇನು ಅಂತಂದ್ರೆ ನೋಡಿ, ಅಲ್ಲಿ ಪಾರ್ಟಿ ಮಾಡ್ತಿದ್ರಲ್ಲ, ಎಲ್ಲ ಚೆನ್ನಾಗಿ ಮಾತಾಡ್ಸ್ಕೊಂಡು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಮಾತಾಡ್ಕೊಂಡು ಬಂದು ನೋಡಿ, ಅದೇ ಥರ ಟ್ರಾವೆಲ್ ಮಾಡ್ತಿದ್ರೆ ಜನಗಳು ಪರಿಚಯ ಆಗ್ತಾ ಇರ್ತಾರೆ. ಸ್ನೇಹಿತರೆ, ಇವಾಗ ಬಿಸ್ಲೆ ಘಾಟಿಯಿಂದ ಕುಕ್ಕೆಗೆ ಹೋಗ್ಬೇಕಾದ್ರೆ ನಮಗೆ ಇಲ್ಲಿ ಗಡಿ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ಸಿಗ್ತದೆ. ಸೊ ನಂಬಿಕೆ ಅಂತಂದರೆ ಮಾಮೂಲಿ ಎಲ್ಲ ಘಾಟ್ ಸೆಕ್ಷನಲ್ಲಿರೋ ಹಾಗೆ ದೇವರು ಕಾಪಾಡಲಿ ಟ್ರಾವೆಲ್ ಮಾಡಬೇಕಾದ್ರೆ ಅನ್ನೋ ಒಂದು ನಂಬಿಕೆ. ಸ್ನೇಹಿತರೆ ನೋಡಿ, ಇಲ್ಲಿ ಮಾಮೂಲಿ ಬರೀ ಪ್ರೈವೇಟ್ ವೆಹಿಕಲ್ ಅಲ್ಲ, KSRTC ಗಾಡಿಗಳು ಕೂಡ ಬಂದು ಇಲ್ಲಿ ನಮಸ್ಕಾರ ಅಥವಾ ಪೂಜೆ ಮಾಡಿಕೊಂಡು ಹೋಗ್ತವೆ. ನೋಡಿ, ಇಲ್ಲಿ ಡ್ರೈವರು ನಮಸ್ಕಾರ ಮಾಡ್ಕೋತಾ ಇದ್ದಾರೆ, ಅಲ್ಲಿ ಕಂಡಕ್ಟರ್ ಇರ್ಬೇಕು ಅವರು.
ಬಿಸಿಲೆಘಾಟು ಮುಗೀತು. ಹೆಂಗಿದೆ ಉದ್ದಕ್ಕೂ ತೆಂಗಿನ ಮರಗಳು, ಅಡಿಕೆ, ಓಹೋ ಅಡಿಕೆ ಮರ. ಆದ್ರೂ Bisle Ghat Road ಇನ್ನೂ ಸ್ವಲ್ಪ ಅಲ್ಲ ಚೆನ್ನಾಗಿರ್ಬೇಕಾಗಿತ್ತು. ಬರೀ ಕುದುಕ್ಲು ಕೂಡ ಎಲ್ಲ ಅಲ್ಲಲ್ಲೇ ಸ್ವಲ್ಪ ಚೆನ್ನಾಗಿರೋ ರೋಡ್ ಸಿಗ್ತದೆ ಸರ್. ಇವಾಗ ನಾವು ಮಂಗಳೂರು ಜಿಲ್ಲೆಗೆ ಬಂದಿದ್ದೀವಿ.
ಹಾಸನ ಆಯಿತು, ಕೊಡಗು ಆಯಿತು, ಇವಾಗ ಮಂಗಳೂರು ಜಿಲ್ಲೆ, ಮೂರನೇ ಜಿಲ್ಲೆ ಒಂದೇ ದಿನದಲ್ಲಿ. ನೋಡಿ ಮನೆಗಳೆಲ್ಲ ಮಾಮೂಲಿ ಮಲೆನಾಡು ಸೈಡ್ ಥರನೇ ಇದೆ. ಈ ಕೊಡಗು ಸೈಡೆಲ್ಲ ಇರ್ತಾ ಇತ್ತಲ್ಲ ಶನಿವಾರ ಸಂತೆ ಸೈಡು, ಅದೇ ಥರ ಇದೆ. ಸಿಕ್ಕೇ ಬಿಡ್ತು ಗುರು, ಯಾವ 7 ಕಿಲೋಮೀಟ್ರ್ ಇಲ್ಲ ಕಣ. ನೋಡಿ ಇದೇನ, ಇಲ್ಲೇ ಇದಲ್ಲ ಸ್ನಾನ ಮಾಡೋದು. ಅಯ್ಯೋ ಜಾಸ್ತಿ ನೀರೇ ಇಲ್ಲ, ಎಲ್ಲ ಇಳ್ಕೊಂಡು ಹೋಯ್ತವ್ರೆ ಒಳಗಡೆ. Entry Kukke Subramanya gate entry.